ಅಲ್ಲಿ ಹಾಕ್ಯಾರ ನೋಡಲ್ಲಿ.
Welcome to YouTube channel guys. ಇವತ್ತು ನಿಮಗೆ ಕೂರ್ಲಿ ಊರು ನಿಗೂಢ ದೇವ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಇದೇ ಕೂರ್ಲಿ ಊರು ದೇವಸ್ಥಾನ ಗಾಯ್ಸ್. ಇದು ಸಿಕ್ಕಾಪಟ್ಟೆ ನಿಗೂಢ ದೇವ್ರು ಗಾಯ್ಸ್. ಇವತ್ತು ಇಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ಗಾಯ್ಸ್. ನೋಡಿ ಗಾಯ್ಸ್, ಇದೇ ರೋಡು. ಸಿಕ್ಕಾಪಟ್ಟೆ ಕಾನ್ ಒಳಗೆ ಹೋಗ್ಬೇಕು ಗಾಯ್ಸ್. ಸಿಕ್ಕಾಪಟ್ಟೆ ಪವರ್ಫುಲ್ ದೇವ್ರು ಗಾಯ್ಸ್
ನನ್ನ ಮೇಲೆ ಆಣೆ.
ಇದು. ಸಿಕ್ಕಾಪಟ್ಟೆ ದೂರ ಹೋಗ್ಬೇಕು ಹೀಗೆ ಕಾನಲ್ಲಿ, ಒಂದ್ ಎರಡ್ ಕಿಲೋಮೀಟರ್ ಆಗುತ್ತೆ ಗಾಯ್ಸ್. ನೋಡಿ ಗಾಯ್ಸ್, ಈ ಡೌನ್ ಇಳಿದು ಹೋಗ್ಬೇಕು, ಸಿಕ್ಕಾಪಟ್ಟೆ ಡೌನ್ ಇದೆ.
ಹಾ,
ನೋಡಿ ಗಾಯ್ಸ್, ಬಂದ್ಬಿಟ್ವಿ ಇವಾಗ. ಇಲ್ಲೇ ಇರೋದು ದೇವರು, ಇಲ್ಲೇ ದೇವಸ್ಥಾನ ಇರೋದು ಗಾಯ್ಸ್. ನೋಡಿ ಗಾಯ್ಸ್, ಇಲ್ಲೇ ದೇವಸ್ಥಾನ ಇರೋದು. ನೋಡಿ ಗಾಯ್ಸ್, ಇವಾಗ ಭೂತಪ್ಪನ ಹತ್ರ ಬಂದಿದ್ದೀವಿ. ನಿಮ್ಗೆ ಇಲ್ಲೊಂದು ಗಣಪತಿ ದೇವ್ರು ತೋರಿಸ್ತೀನಿ ನೋಡಿ ಗಾಯ್ಸ್. ಇದು ಗಣಪತಿ ದೇವರು ನೋಡಿ ಗಾಯ್ಸ್, ಇದು ಗಣಪತಿ ದೇವರು. ಇದು ವರ್ಷ ವರ್ಷ ಬೆಳೆಯುತ್ತೆ ಗಾಯ್ಸ್. ಇದು ಅವಾಗ ಇಷ್ಟೇ ಒಡ ಇತ್ತು ಗಾಯ್ಸ್, ಇವಾಗ ಇಷ್ಟು ದೊಡ್ಡ ಆಗ್ಬಿಟ್ಟಿದೆ. ವರ್ಷ ವರ್ಷ ಬೆಳೆಯುತ್ತೆ ಗಾಯ್ಸ್. ಇದಕ್ಕೆಲ್ಲ ಪೂಜೆ ಮಾಡ್ತವ್ರೆ. ಗಣಪತಿ ದೇವರು ಅಂತ ಇದು ಗಾಯ್ಸ್. ನೋಡಿ, ಕೈ ಮುಕ್ಕೊಳ್ಳಿ. ಇವಾಗ ಭೂತಪ್ಪ ದೇವ್ರನ್ನ ತೋರಿಸ್ತೀನಿ ಬನ್ನಿ ಗಾಯ್ಸ್.
ಇಲ್ಲೇ ಬರ್ಬೇಕಂದ್ರೆ ಮಗನೇ ಕರ್ನಾಟಕ ದಾಟಿ ಬರ್ಬೇಕು.
ನೋಡಿ ಗಾಯ್ಸ್, ಭೂತಪ್ಪನ ಹತ್ರ ಬಂದ್ವಿ ಗಾಯ್ಸ್ ಫೈನಲಿ. ಇವಾಗ ಇಲ್ಲಿ ಮರ ಎಲ್ಲ ಬಿಸಾಕೋರೆ ಗಾಯ್ಸ್. ನೋಡಿ, ಮರ ಎಲ್ಲ ಕಡ್ದಾಕ್ಬಿಟ್ಟವ್ರೆ. ಬನ್ನಿ ಗಾಯ್ಸ್, ಇಲ್ಲೊಬ್ರು ಪೂಜಾರಿ ಇರ್ತಾರೆ ಗಾಯ್ಸ್. ಅವ್ರು ಇವತ್ತಿಲ್ಲ ಅನ್ಸುತ್ತೆ ಗಾಯ್ಸ್. ಎಲ್ಲ ಕೆಡಗಾಕ್ಬಿಟ್ಟವ್ರೆ ಗಾಯ್ಸ್ ಇಲ್ಲಿ ಕಟ್ಟೋಕೆ. ನೋಡಿ ಗಾಯ್ಸ್, ಇದೇ ದೇವರು, ಇದೇ ದೇವರು ನೋಡಿ ಗಾಯ್ಸ್, ಇದೇ ಭೂತಪ್ಪ.
ನಾಯಿ ಮರಿ ಐತ್ಲ.
ನೋಡಿ ಇವಾಗ ಇಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಸುತ್ತಮುತ್ತ ತೋರಿಸ್ತೀನಿ ನೋಡಿ ಗಾಯ್ಸ್ ನಿಮಗೆ. ಸಿಕ್ಕಾಪಟ್ಟೆ ಕಾಡು ಇಲ್ಲಿದೆ, ಸಿಕ್ಕಾಪಟ್ಟೆ ಕಾಡು ಒಳಗಡೆ ಬರಬೇಕು.
ಅಲ್ಲಿ ಹಾಕ್ಯಾರ ನೋಡಲ್ಲಿ.
ಎಲ್ಲ ನೋಡಿ ಗೈಸ್, ಇದೇ ದೇವರು. ಇದು ಗಂಡು ದೇವರು ಅಂತಾರೆ ಗೈಸ್ ಇದಕ್ಕೆ, ಭೂತಪ್ಪ ಅಂತ.
ಕಾಡಿ ಕಾಡಿ ಸುಮಾರು ಸಾಲಿಗೆ ನೀರ್ ಕುಡಿಯೋದೇ ರಜಾ.
ಇದು ಇದು ಸಿಕ್ಕಾಪಟ್ಟೆ ಹಳೆ ದೇವರು ಗೈಸ್.
ಹೊರ ಕಾಣಲಾಗಿತ್ತು ನಮಗ, ಹೊರಗಿತ್ತು ಬರೋದಿಲ್ಲ.
ಇದು ಹೆಣ್ ದೇವರು ಗೈಸ್, ಭೂತಪ್ಪನೇ ಇದು. ಇದಕ್ಕೆಲ್ಲ ಪೂಜೆ ಮಾಡ್ತಾರೆ ಗೈಸ್. ಆದ್ರೆ ಇವತ್ತು ಭಟ್ರು ಇನ್ನೂ ಬಂದಿಲ್ಲ ಅನ್ಸುತ್ತೆ ಗೈಸ್. ಇದು ಸಿಕ್ಕಾಪಟ್ಟೆ ಹಳೆ ದೇವರು ಗೈಸ್. ಇದು ನಮ್ಮ ಅಜ್ಜನ ಕಾಲದಿಂದ ಇತ್ತು ಗೈಸ್. ನೀವೇನೇ ಬಂದು ಇಲ್ಲಿ ಹೇಳ್ಕೊಂಡ್ರು ನಿಮ್ ಕೆಲಸ ಆಗುತ್ತೆ ಗೈಸ್. ಹರಕೆ ಮಾಡ್ಕೋಬೇಕು ಗೈಸ್. ಈ ದೇವರಿಗೂ ಅಷ್ಟೇ ಗೈಸ್, ನೀವೇನೇ ಇದ್ರೂ ಹರಕೆ ಮಾಡ್ಕೋಬೇಕು ಗೈಸ್, ಎಲ್ಲ ಆಗುತ್ತೆ. ನೋಡಿ ಗೈಸ್, ಇದು ಇನ್ನೊಂದು ದೇವರು. ಈ ದೇವ್ರ ಎದುರುಗಡೆನೆ ಇರುತ್ತೆ ಇದು. ನೀವೇನೇ ಹೇಳ್ಕೊಂಡು ಇದನ್ನ ಎತ್ತಿದ್ರು ಇದು ಸ್ಲೋ ಆಗಿ ಬರುತ್ತೆ ಇಲ್ಲ ಸ್ಪೀಡಾಗಿ ಬರುತ್ತೆ. ನೀವೇನು ಹೇಳ್ಕೊಂತೀರಾ ಅದ್ರ ಮೇಲೆ ಗೈಸ್. ಸ್ಪೀಡಾಗಿ ಬಂತು ಅಂದ್ರೆ ನಿಮ್ ಕೆಲಸ ಆಗುತ್ತೆ ಅಂತ ಗೈಸ್. ಇಲ್ಲ ಗಟ್ಟಿ ಬಂತು ಅಂದ್ರೆ ನಿಮ್ ಕೆಲಸ ಆಗಲ್ಲ ಅಂತ ಗೈಸ್. ನೋಡಿ ಇವ್ರು ಎತ್ತಿದ್ದಾರೆ ಗೈಸ್, ಎತ್ತವನೆ, ಆದ್ರೆ ಇವನ್ ಕೆಲಸ ಏನೋ ಆಗಲ್ಲ ಅನ್ಸುತ್ತೆ ಗೈಸ್. ಈ ಸೈಡ್ ಒಂದಿದೆ ಗೈಸ್, ಈ ಸೈಡ್ ಒಂದ್ ದೇವ್ರಿದೆ ಗೈಸ್. ಇದನ್ನ ಎತ್ ಎತ್ ನೋಡ್ತೀನಿ ಗೈಸ್. ನೋಡಿ, ಇದು ಇವನೇನೋ ಬೇಡ್ಕೊಂತವನೇ ನಿಂತು, ಏನ್ ಬೇಡ್ಕೊಂತವನೇ ಗೊತ್ತಿಲ್ಲ, ಆದ್ರೆ ಎತ್ತವನೆ ಗೈಸ್. ಇದು ದೇವ್ರೆ, ನೀವೇನ್ ಬೇಡ್ಕೊಂಡ್ರು ಸ್ಪೀಡಾಗಿ ಬರುತ್ತೆ, ಆಗುತ್ತೆ ಅಂದ್ರೆ, ಇಲ್ಲ ಅಂದ್ರೆ ಸ್ಲೋ ಬರುತ್ತೆ. ನೋಡಿ ಗೈಸ್, ನೀವೇನಾದ್ರೂ ಬೇಡ್ಕೊಳ್ಳೋದಿದ್ರೆ ಬನ್ನಿ ಗೈಸ್, ಇಲ್ಲೇ ಬೇಡ್ಕೋಬೇಕು ಗೈಸ್.
ಮಗ ನಂದನ್ ವಿಡಿಯೋ ಮಾಡ.
ಇದೇ ದೇವರು ಗೈಸ್. ಇಲ್ಲಿ ಜನವರಿ ಹದಿನೈದಕ್ಕೆ ಸಂಕ್ರಮಣಕ್ಕೆ ಜಾತ್ರೆ ಆಗುತ್ತೆ ಗೈಸ್. ಸಿಕ್ಕಾಪಟ್ಟೆ ಜೋರಾಗಿ ಜಾತ್ರೆ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಸುತ್ತಮುತ್ತ ಜಾಗನ ಸಿಕ್ಕಾಪಟ್ಟೆ ಖಾಲಿ ಇದೆ. ಇಲ್ಲೆಲ್ಲ ಅಂಗಡಿಗಳೆಲ್ಲ ಸೇರ್ತವೆ ಗೈಸ್, ಸಿಕ್ಕಾಪಟ್ಟೆ ಅಂಗಡಿ ಸೇರ್ತವೆ. ಸುಮಂತ್ ಎತ್ತವನೆ, ಟೆಂತ್ ಪಾಸ್ ಆಗಿ
No comments.
ಅಂತೇಳಿ. ನೋಡಿ ಗೈಸ್, ಇವಾಗ ನಾವು ನಿಮ್ಮನ್ನ ಕುರಿಗಿರಿ ಎಲ್ಲ ಕಡೆಯಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ಇಲ್ಲ ಹರಕೆ ಮಾಡ್ಕೊಂಡು ದೇವ್ರಿಗೆ ಹರಕೆ ಮಾಡ್ಕೊಂಡು ಅಲ್ಲಿ ಹೋಗಿ ಕುರಿ ಕಡಿತಾರೆ ಗೈಸ್, ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇವಾಗ. ಬನ್ನಿ ಗೈಸ್, ಹೋಗೋಣ. ಎಲ್ಲ ನನ್ನೇ ಬಿಟ್ಟು ಹೋಗ್ತವ್ರೆ ಮುಂದೆ ಮುಂದೆ. ಬನ್ನಿ ಗೈಸ್, ಹೋಗೋಣ. ಅಲ್ಲೇ ದೇವ್ರು ಇರೋದು ಗೈಸ್. ಇದೇ ಜಾತ್ರೆ ಆಗೋ ಜಾಗ ಗೈಸ್. ಇಲ್ಲೆಲ್ಲ ಅಂಗಡಿ ಬರುತ್ತೆ, ಫುಲ್ಲು ಜಾತ್ರೆ ಆಗುತ್ತೆ ಇಲ್ಲಿ ಗೈಸ್. ಬನವಾಸಿ ಸಾಹೇಬ್ರ ಅಂಗಡಿ ಶೆಡ್ ಇನ್ನೂ ಹಂಗೆ ಉಳ್ಕೊಬಿಟ್ಟಿದೆ ಗೈಸ್. ನೋಡಿ, ಯಾರ ಕಿತ್ಕೊಂಡು ಹೋಗಿಲ್ಲ. ಬನ್ನಿ ಗೈಸ್, ಕೆಳಗಡೆ ತೋರಿಸ್ತೀನಿ. ಹಳ್ಳ ಬೇರೆ ಇದೆ ಅಲ್ಲಿ, ಸಿಕ್ಕಾಪಟ್ಟೆ ಲಾಂಗ್ ಇದೆ. ನೀರ್ ಇವಾಗ ಸಮೇತ ಹೋಗ್ತಾ ಇರುತ್ತೆ ಗೈಸ್. ಅದು ಎನಿ ಟೈಮ್ ನೀರ್ ಹೋಗುತ್ತೆ. ಇಲ್ಲಿ ಮಂಗ ಎಲ್ಲ ಓಡಾಡ್ತಾ ಇರ್ತವೆ ನೋಡಿ. ಮಂಗನ್ ತೋರಿಸ್ತೀನಿ. ಇಲ್ಲೇ ಕುಂತದ ಅಲ್ಲ ಅಣ್ಣ, ಮಾರ್ ಮರದ ಕೆಳಗೆ ಕುಂತವನೆ ಅಣ್ಣ, ಏನ್ ಮಾಡ್ತವನೆ ಗೊತ್ತಿಲ್ಲ.
ಹಾಯ್ ಚಿನ್ನ.
ನೋಡಿ ಗೈಸ್, ಇದೇ ಹರಕೆ ತೀರ್ಸೋ ಜಾಗ. ಕೆಳಗಡೆ ಹಳ್ಳ ಇದೆ ನೋಡಿ. ಬನ್ನಿ ಗೈಸ್, ಇವಾಗ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಯಾರ್ದೋ ಟ್ರ್ಯಾಕ್ಟರ್ ಸಿಕ್ಕೊಂಡು ಹೋಗಿದೆ ಗೈಸ್.
ರಘುವಣ್ಣವ್ರ ಮನಿ ಬಂದಿಲ್ಲ, ಹತ್ತಿಲ್ಲ.
ಇಲ್ಲಿ ಮಾತಾಡ್ತವ್ರೆ ಹುಡುಗರು.
ಕೆಳಗಡೆ ಕೆಳಗಡೆ ಬರಲ್ಲ ಮಗ, ನೋಡೋಣ.
ಇದ ನೋಡಿ ಗಾಯ್ಸ್, ಇಲ್ಲಿ ಹಂಗಳ ಇದೆ ಅಂತ ಹೇಳ ಮಿತ್ತು. ಇದೆ ನೋಡಿ ಗಾಯ್ಸ್, ಇದು ಏನಾರ ಹರಕೆ ಮಾಡಿಕೊಂಡ್ರೆ ಇಲ್ಲಿ ಇಲ್ಲೇ
ಅವತ್ತು ರವೀಣರು ಯಾವ್ದೋ ಒಂದು ಪಾತ್ರೆ ತಯಾರ.
ಇಲ್ಲೇ ನೋಡಿ ನೋಡಿ ಇಲ್ಲೇ ಹರಕೆ ಏನೇ ಇದ್ರು ತೀರ್ಸ್ಬೋದು ಇಲ್ಲಿ.
ಕೋಳಿ ಕೊಯ್ಯೋದು. ನಾನು
ಆದ್ರೆ ಏನೇ ಹರಕೆ ಇದ್ರು ಇಲ್ಲೇ ಮಾಡ್ಬೇಕು ಗೈಸ್, ಇಲ್ಲೇ ಕೊಯ್ಬೇಕು. ಇಲ್ಲೇ ಎದುರುಗಡೆ ಎಲ್ಲ ಕೊಯ್ದಿರ್ತಾರೆ, ರಕ್ತ ಎಲ್ಲ ಬಿದ್ದಿದೆ. ಆದ್ರೆ ಇವತ್ತು ಮಳೆ ಬಂದಿರೋದ್ರಿಂದ ತೊಳೆದೋಗಿದೆ ಗೈಸ್. ಇವನಿಗೆ ಜಡ ಮೆಟ್ ಕೂಗ್ತವನೆ.
ಏನ್
ಅದೇ ಅದೇ ಮನೆ ಗೈಸ್, ಎಲ್ಲ ಊಟ ಮಾಡೋದು. ಬಾವಿ ಎಲ್ಲ ತೋರ್ಸೋರೆ ಇಲ್ಲಿ. ನೀರ್ ಕುಡಿಯಕ್ ಬಾವಿ ತೆಗ್ಸೋರೆ. ಆದ್ರೆ ಬಾವಿ ನೋಡಿ ಗೈಸ್, ಎಲ್ಲ ಬಾಟ್ಲೆ ಎಲ್ಲ ಬಿದ್ದಿದೆ.
ಒಳಗ್ ಮಣ್ಣಾಗೈತಿ.
ಕುರ್ಲಿ ಅವ್ರು ಯಾರು ಕ್ಲೀನೇ ಮಾಡಿಲ್ಲ ಗೈಸ್. ನೋಡಿ ಇದೇ ಶೆಡ್.
ನೀನ್ ಬರಲೆ.
ಇಲ್ಲೇ ನೋಡಿ ಗೈಸ್ ಹೊಳೆ ಇರೋದು, ಇದೇ ಹೊಳೆ. ಮೀನ್ ಇದಾವೆ ಗೈಸ್, ತೋರಿಸ್ತೀನಿ ಬನ್ನಿ.
ಮುಂದೆ ಎಲ್ಲ ತೋರಿಸ್ತೇವೆ ಗಾಯ್ಸ್.
ಬನ್ನಿ ಗೈಸ್, ಮೀನ್ ತೋರಿಸ್ತೀನಿ ಇವಾಗ. ಮೀನ್ ಇರ್ತಾವೆ ಇಲ್ಲಿ, ಕಪ್ಪೆ ಇದಾವೆ ಸಿಕ್ಕಾಪಟ್ಟೆ. ಇದರೆಲ್ಲ ನೋಡಿ ಗೈಸ್, ಮೀನೆಲ್ಲ ಇರ್ತವೆ, ಮೀನ್ ಓಡಾಡ್ತವೆ. ಕಂಡ್ರೆ ನಿಮ್ ಪುಣ್ಯ ಗೈಸ್.
ಕಪ್ಪೆ ಐತಿ ನೋಡು.
ಕಪ್ಪೆ ಇದಾವೆ ನೋಡಿ ಗೈಸ್, ದುಂಡ್ ಕಪ್ಪೆ ಐತಿ ಸಿಕ್ಕಾಪಟ್ಟೆ ದೊಡ್ಡದು. ಹೆದರ್ಸ್ಬೇಡಲೆ ಮಗ,
ದೇವರಣಗ ಹೋದಲೆ.
ಏನೇ ಸೌಂಡ್ ಆಗ್ತೈತೆ. ಸಿಂಹ ಗಿಮ್ಮ ಬಂದ್ರೆ ಕಷ್ಟ ಗೈಸ್. ಓಡ್ತಾವ್ರೆ ಎಲ್ಲ,
ಮಗ ಅಲ್ಲಿ ಯಾರ ಸ್ಕೂಟಿ ಬಂದೈತಿ, ಅವ್ರವ್ರು ಯಾದ್ರ ಬಿಟ್ರ
ಯಾರು ಇಲ್ಲಿ ಹರಕೆ ತೀರ್ಸಕ್ ಬಂದವನೆ.
ನೀವು ಯಾದ್ರ
ಯಾರು ನಾನ್ ಬಾಳೆ ಬಿಡಿದ್ದು ಬಿಡು.
ಅಲ್ಲೆಲ್ಲ ಸೌಂಡ್ ಮಾಡ್ತಾವ್ರೆ ಗೈಸ್. ಹುಚ್ಚೆ ಬಂದ್ಬಿಡ್ತೀವಿ ಈಗ ಇಷ್ಟು ಬರೋಳಗ್ನೆ.
ವಿಡಿಯೋ ಆಗ್ತೈತಲೆ.
ನೋಡಿ ಗೈಸ್, ಇದೇ ಹಳ್ಳ, ಎನಿ ಟೈಮ್ ಹರಿತಾ ಇರುತ್ತೆ. ಇವಾಗ ಮೇ ಎಷ್ಟನೇ ತಾರೀಕಲ್ಲ ಇವತ್ತು
ಏಪ್ರಿಲ್ ಮಾ
ನಂಗ ಗೊತ್ತಿಲ್ಲ. ಏಪ್ರಿಲ್ ಏ ಮೇ ಅಲ್ಲೇ ನೋಡ,
ಮೇ
ಮೇ ಹತ್ತು ಗೈಸ್. ಇವತ್ತಿಗೂ ಇಷ್ಟು ನೀರಿದೆ ಗೈಸ್. ನೋಡಿ ಡೇಟೇ ಗೊತ್ತಿಲ್ಲ ನಮಗೆ, ಶಾಲೆಗೆ ಹೋಗ್ತೀವಿ ನಾವು. ನೋಡಿ ಗೈಸ್,
ಬರೀ ಗಾಯ್ಸ್, ಇದೆಲ್ಲ
ನೋಡಿ ಇವಾಗ ಹೋಗೋಣ ಬನ್ನಿ
ಇಲ್ಲಾರೋ ಒಂದು
ಅದ್ಭುತ ಪ್ಲೇಸ್ ಗಾಯ್ಸ್.
ಗೈಸ್.
ಇಲ್ಲೆಲ್ಲ ಅಡಿಗೆ ಮಾಡ್ತಾರೆ ಗಾಯ್ಸ್.
ಅಡುಗೆ ಮಾಡೋರು ಯಾರೋ ಕುರಿ ಎಲ್ಲ ತಿಂದಾಕವ್ರೆ ನೋಡಿ ಗೈಸ್.
ಕುರಿಲೇ ಹಾಕೊಂಡು ಅಡಿಗೆ ಮಾಡ್ಕೊಂಡು ಯಾರೋ ದಣ್ಣ ಮಕ್ಕಳು.
ಕುರಿ ಎಲ್ಲ ತಿಂದಾಕವ್ರೆ ನೋಡಿ ಗೈಸ್. ಅರೇನಾ ಗೊತ್ತಿಲ್ಲ ಗೈಸ್, ಸಿಕ್ಕಾಪಟ್ಟೆ ಕೂದ್ಲೆಲ್ಲ ಹರಡ್ಬಿಟ್ಟವ್ರೆ.
ಗಾಯ್ಸ್ ಇಲ್ಲೆಲ್ಲ ಮುಂದೆ ಹೋದ್ರೆ ತುಂಬಾ ಹಳ್ಳ ಇದೆ
ಮಚ್ಚ
ಮುಂದೆ ಹೋದ್ರೆ
ಗಾಯ್ಸ್.
ಮತ್ತಿದ್ದು ಸೌಂಡ್ ರೀ.
ಹಳ್ಳ ಇದೆ ಗೈಸ್. ಹೆದರ್ಸ್ತವನೆ ಗೈಸ್ ಇವನು, ಸಿಕ್ಕಾಪಟ್ಟೆ ಪುಕ್ಲ.
ಗಾಯ್ಸ್ ಇಲ್ಲೆಲ್ಲ ಅದ್ಭುತ ಎಲ್ಲ ಪ್ರಾಣಿಗಳು ಇರ್ತವೆ, ಭಯಾನಕ ಪ್ರಾಣಿಗಳು, ಕಿರುಬ
ಇವನ ನೋಡಿ ದೊಡ್ಡ ಕಿರುಬ್ ನನ್ ಮಗ.
ಕಿರುಬ ಎಲ್ಲ ಇರ್ತವೆ ಗಾಯ್ಸ್.
ಮಳೆಗೆ ಇಲ್ಲೆಲ್ಲ ನೀರ್ ಬಂದಿದ್ದಾವೆ.
ನೋಡಿ ಗೈಸ್, ಇಲ್ಲಿ ಏಡಿ ಎಲ್ಲ ಇರುತ್ತೆ. ನೀರ್ ಮಳೆಗೆ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ. ಕುರಿ ಎಲ್ಲ ಕಳೆದ್ಬಿಟ್ಟು ಚರ್ಮ ಎಲ್ಲ ಒಗಟವ್ರೆ. ಎತ್ತವನೆ ಇವನು.
ಮಚ್ಚ ನಂಗ್
ಎತ್ತಿ ಒಂದ್ ಮೈ ಮೇಲೆ ಹಾಕೈತೆ ಅಲ್ಲಿ.
ಇದನ್ನ ಸ್ವೆಟರ್ ಮಾಡ್ಸಿಂದೆ ತುಂಬಾ ಸೊಕೆ ಆಗೈತೆ ಗಾಯ್ಸ್.
ಎಲ್ಲ ಇಲ್ಲೇ ಕುರಿ ಕಡ್ದ್ ಕಡ್ದ್ ಬಿಸಾಕ್ತಾರ.
ಮತ್ತೆ ಯಾವ್ದು ಕೂದ್ಲು ಯಾವ ಶಾಂಪು ಹಾಕೈತೆ?
ವಾಟಿಕಾ ಶಾಂಪು ಹಾಕೈತಿ ಮಗ.
ಈಗ ಶಾಂಪು ಆಗಿದೆ ಗುರು.
ಅಲ್ಲೇನೋ ಕಾಣಿಸ್ತಾ ಇದೆ, ಕೈಡೆ ಅಂತ ಅವನ ಹೆಸರು ಅಂತ ಮಗ.
ಅನಿಸ್ತಾ ಇದೆ.
ಮರ ಹತ್ತಕ್ ರೆಡಿ ಆಗ್ರಲ್ಲ, ಎಂತದು ಗೊತ್ತಿಲ್ಲ ಲೇ, ದೂರ ಇರ್ರಿ. ಏ ಮರದ ಬುಡ್ಚಿ ಅಲ್ಲ ಅದು, ಮರದ ಬುಡ್ಚಿ, ಮರದ ಬುಡ್ಚಿ ಬಿಡಾಕಲ್ಲಪ್ಪ, ಮರದ ಬುಡ್ಚಿ.
ಹೋಗಂದ್ರೆ ಫಸ್ಟ್ ಗುಂಡ್ಯಾಗ
ಹಾ ಹ್ಮ್ ಹಿಡಿ ಹಿಡಿತವನೆ ಹಳ್ಳದಲ್ಲಿ.
ಮಗ ನಾನ್
ಅಕ್ಕ ಏನೈತೆ ಗೊತ್ತಿಲ್ಲ, ಹಿಡಿತವನೆ.
ಐತೆ ಎಲ್ಲ ಗೊತ್ತಿಲ್ಲ ಗುರು.
ಏನೂ ಇಲ್ಲ. ಕೈ ಹಾಕ್ರಲ್ಲಿ, ಕೈ ಹಾಕೋ ಮಗ, ಕೈ ಹಾಕಲಿ, ಕೈ ಹಾಕಲಿ. ಎಲೆ ಇದ ಏನಿಲ್ಲ ಮಗ, ಏನಿಲ್ಲ ಗೈಸ್.
ಗುರು ಏನೂ ಇಲ್ಲ ಗುರು.
ಇವ್ರು ಕೈ ಹಾಕಕ್ಕೆಲ್ಲ ಹೆದರ್ತವ್ರೆ.
ಗಾಯ್ಸ್ ಹಿಂದೆ ಹೋಗೋಣ ಬರ್ರಿ
ಮುಂದೆ ಹೋಗ್ತಾ ನೋಡೋಣ. ಇನ್ನು
ಗಾಯ್ಸ್. ಇದು ಅದ್ಭುತವಾದ ಪ್ಲೇಸ್, ಇದು ನಮ್ಮ ನಿಮ್ಮೆಲ್ಲರ
ಕಲ್ಲು ಸೀದಾ ಎಲ್ಲ ಕಲ್ಲು ಕೊರ್ದೋಗ್ಬಿಟ್ಟೈತಲ್ಲೇ ಮಗ, ನದಿ ಹೋಗಿ ಹೋಗಿ.
ಗಾಯ್ಸ್. ಇದು ಎಲ್ಲ ಅದ್ಭುತ ಪ್ಲೇಸ್. ಇಲ್ಲಿ ಏಡಿ ತುಂಬಾಗಳು ಇರ್ತವೆ. ಇಲ್ಲಿ ನಿತಿನ್ ಅವರು ಬಸ್.
ಚಡೆ ನನ್ ಮಗ ಏನೇನೋ ಹೇಳ್ತಾವನೆ
ಏನ್ ಗುರು ಇದು?
ನೋಡಿ.
ಏನ್ ಗುರು ಇಷ್ಟ ಚೆನ್ನಾಗಿದೆಯಲ್ಲ, ಏನ್ ಗುರು ಇಷ್ಟ ಇಷ್ಟ ಚೆನ್ನಾಗಿದೆಯಲ್ಲ ಇದು.
ಸಿಕ್ಕಾಬಿಟ್ಟೆ ಕೆರೆ ಕೊರ್ದ್ ಕೊರ್ದು ಹೋಗ್ಬಿಟ್ಟತ್.
ಕಲ್ ತೆಗ್ದಿದ್ದು
ಹೌದಲ್ಲ ಮಗ, ತೆಗೆದ್ ಬಿಟ್ಟಾರ ಯಾರ. ನಿಮ್ಮ ಅಜ್ಜ ಬಂದದ್ದಿಲ್ಲಿ.
ಎಲ್ಲಿ ಅಲ್ಲಿಗಿತ್ತದ ಕಲ್ಲು.
ಹಾ
ಮುಂದೆ
ಬಿಡಿ ಆಡಂ ಬರ್ಲಿ.
ನೋಡಿ ಸಿಕ್ಕಾಬಿಟ್ಟೆ ಆಯ್ತು, ಕೊರ್ದೋಗ್ಬಿಟ್ಟ.
ಜರಬಡ್ಡಿ ಇಡಿ ಅವಡ.
ಬರ್ಲೆ ಹಂಗ ಸರಿ, ಇದು ತಕೊ, ನಾನು ಬರ್ಲೆ ಒಂದ್ ಎರಡು ಫೋಟೋ ಹಿಂಗ.
ಜಾರ್ಬಂಡಿ ಆಡ್ತಾವ ಮಗ. ಹಾ ಫೋಟೋ ತಕೊಳಕ್ ಬಂದಿದ್ದೆ ಮಗನ ಇಲ್ಲಿ.
ಮತ್ತೆ ಅದು ಹಿಂಗ್ ಮಾಡಿ ವಿಡಿಯೋ ಮಾಡ.
ಹಂಗ
ಗಾಯ್ಸ್ ಇಲ್ಲಿ ನೋಡಿ ಗಾಯ್ಸ್, ಇದು ಏಡಿ ಕಾಲು.
ಇಡೀ ಕಾಲ ಅಂತ ಇದು
ಅದು ಯಾ ಯಾವ್ದೋ ಹಕ್ಕಿ ಅಥವಾ ಹಿಡ್ದಿದೆ ಗಾಯ್ಸ್.
ಮೀನದಲ್ಲಿ ಜಬ್ಬು ತಿರ್ಕ ಒಂದು
ನೋಡಿ. ಇದೆಲ್ಲ ಕೊರ್ದ್ ಬಿಟ್ಟು ಹೋಗತ್ತೆ. ಈ ಹಳ್ಳ ಬಂದ್ಬಿಟ್ಟು ಭೂತಪ್ಪನ ಹಳ್ಳ ಸಿಕ್ಕಾಪಟ್ಟೆ ಕೊರ್ದದೆ. ಈ ಸೈಡ್ ಎಲ್ಲ ಸಿಕ್ಕಾಪಟ್ಟೆ ದೂರ ಹೋಗ್ಬಿಟ್ಟದೆ ನೋಡಿ. ಕಲ್ಲು ಹೆಂಗ್ ಕೊರ್ದೈತಿ.
ನೀರು ದೂರ ಬಂದಿದೆ.
ಮೀನ್ ಹಿಡಿತಾವನೆ ತನ್ಮಯ. ಏನೋ ಹಾರ್ತು ಎಂತದಲ್ಲ ಮಗ,
ಅದು ಕಪಿ ಗುರು.
ಕಪ್ಪೆ ಅಂತ
ಕಪ್ಪೆಲ್ಲ ಅದು ಬರುತ್ತೆ.
ಏನೋ ಕೋಲೆಲ್ಲ ಹಾಕ್ತವನೆ ಎಲ್ ಬೇಕಲ್ಲಿ ಕಲ್ಲಡಿಗೆಲ್ಲ.
ಆ ಹುಡುಗ ಸ್ವಲ್ಪ ಪುಕ್ಕ ಪುಕ್ಕ ಹುಡುಗ
ಸ್ಪೈಡರ್
ಜಾಡಲಿ ಜಾಡಲಿ ಹುಲ್ಜಾಡ ಕಟ್ಗೆ ಬೇಡ್ರಲ್ಲಿ ಅದ್ರಕ.
ಇದ ಉಲ್ಜಡ.
ಅಲ್ಲ ಅಲ್ಲ
ಹುಲ್ಜಾಡ ನೋಡಿ ಗಾಯ್ಸ್, ಹೋಗ್ತಾ ಇದೆ ಹುಲ್ಜಾಡ.
ಹೌದಲ್ಲಿ.
ಹೊಡೆ ಹೊಡೆ ಅಂತ ಜೂಮಕ್ಕೆ ಜೂಮಕ್ಕೆ ಉಲ್ಜಾಡದು.
ನೀರಲ್ಲಿ ಹೋಗ್ತಾ ಇದೆ ನೋಡಿ ಗಾಯ್ಸ್ ಹುಲ್ಜಾಡ.
ಏ ಬಿಡು, ಮುಟ್ಟು ಬರ್ತದೆ, ಮುಟ್ಟು ಬರ್.
ಇದು ಹುಲ್ಜಾಡ ಅಂತಾರೆ ಅನ್ಸುತ್ತೆ. ಹೊಡ್ದಾಕ್ ಹೊಡ್ದಾಕ್ ಮಗ, ಹೊಡ್ದಾಕ್ ಹೊಡ್ದಾಕಲಿ ಹೊಡ್ದಾಕ್. ನೀರ್ ಸಿಡ್ಸ್ಬೇಡ್ರಲ್ಲಿ, ನೀರೆಲ್ಲ ಹಾಕಿ ಗಿಂಚ್ ಹಾಕ್ಬಿಟ್ರು.
ಪೀಸ್ ಆತ್ ನೋಡಿ.
ಯಾವ ಗುರು ಇವೆಲ್ಲ?
ಪೀಸ್ ಆಗ್ತದೆ.
ಬಾಯ್ ಗಾಯ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೀವು ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ಭೂತಪ್ಪನ ಸಮಯ.
ಫಸ್ಟ್ ಟೈಮ್ ನೋಡಿದ್ರೆ ವ್ಯೂಸ್ ಮಾಡಿ ಗಾಯ್ಸ್, ಹಾಗೆ ಫಾಲೋ ಮಾಡ್ತಾ ಇರಿ ಗಾಯ್ಸ್. ನಮ್ಗೆ ವಾಪಸ್ ಹೋಗ್ತಾ ಇದ್ದೀನಿ.
ಹಾಯ್ ಗುರು.
ಹುಡುಗರೆಲ್ಲ ಹೆದ್ರಾಕ್ಬಿಟ್ರು. ವಾಪಸ್ ಹೋದ್ ಯಾಕೋ ಗೊತ್ತಿಲ್ಲ, ಏನೋ ಕೂಗ್ದಂಗೆ ಆಗ್ತಾ ಇದೆ ಅಂತ. ನೋಡಿ, ಇವಾಗ ವಾಪಸ್ ಹೋಗ್ತಾ ಇದ್ದೀನಿ.